ನನಗೆ ಈ ಒಂದು ಅಧಿಕಾರ ಕೊಟ್ಟಂತಹ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರರವ್ರಿಗೂ, ನಮ್ಮ ಕೋಲಾರ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಡಾಕ್ಟರ್ ವೇಣುಗೋಪಾಲ್ರವ್ರಿಗೂ, ನಮ್ಮ ನೆಚ್ಚಿನ ಜನಮೆಚ್ಚಿದ ಸಂಸದರಾದಂಥ ಮುನ್ಷಾವಣ್ಣನವ್ರಿಗೂ ಮತ್ತು ತಾಲೂಕಿನ ಮಾಜಿ ಶಾಸಕರು, ಎಲ್ಲ ಜಿಲ್ಲೆಯ ಎಲ್ಲ ಮುಖಂಡರುಗಳು ಮತ್ತು ನನ್ನ ತಾಲೂಕಿನ ನೆಚ್ಚಿನ ಪಕ್ಷದ ಕಾರ್ಯಕರ್ತರು ಮತ್ತು ನಮ್ಮ ಶ್ರೀನಿವಾಸಪುರದ ಜನತೆಯು ನನಗೆ ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾನು ಚಿರಋಣಿಯಾಗಿರ್ತೀನಿ. ನಮ್ಮ ಶ್ರೀನಿವಾಸಪುರದಲ್ಲಿ ಭಾರತೀಯ ಜನತಾ ಪಕ್ಷದ ಬಾವುಟವನ್ನು ಆರಿಸಲು ಶತಪ್ರಯತ್ನ ಪಡುತ್ತೇನೆ ಮತ್ತು ನನ್ನ ಕಾರ್ಯಕರ್ತರನ್ನು ಯಾವುದೇ ಭೇದ ಭಾವವಿಲ್ಲದೆ ಎಲ್ರಿಗೂ ಅಣ್ಣ ತಮ್ಮಂದಿರ ಥರ ಪಕ್ಷವನ್ನು ಮುನ್ನಡೆಸ್ಕೊಳ್ಳೋದಕ್ಕೆ ಸೈನಿಕರಾಗಿ ಸಜ್ಜುಗೊಳಿಸಿ ಪಕ್ಷವನ್ನು ಸಂಘಟಿಸ್ತೀನಿ. ಈ ಜವಾಬ್ದಾರಿಯನ್ನು ಕೊಟ್ಟಂಥ ಎಲ್ಲರಿಗೂ ಮತ್ತು ನಮ್ಮ ದೇಶಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ನರೇಂದ್ರ ಮೋದಿಜಿಯವರು ಪ್ರಧಾನಿಯವರಾಗಬೇಕು, ಈ ದೇಶವನ್ನು ಕಟ್ಟಬೇಕು, ಎಲ್ಲರೂ ಒಂದೇ ಒಂದು ರೀತಿಯಲ್ಲಿ ಒಂದೇ ಅಡಗಿನಲ್ಲಿ ಜನರನ್ನು ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥ ನರೇಂದ್ರ ಮೋದಿಯವರಿಗೆ ನಮ್ಮೆಲ್ಲರ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಅಧಿಕಾರವನ್ನು ಒಳ್ಳೆಯ ಕಾರ್ಯಗಳಿಗೆ ಕಾರ್ಯಕ್ರಮಗಳಿಗೆ ಉಪಯೋಗಿಸ್ತೇನೆ ಅಂತ ಈ ಮೂಲಕ ಎಲ್ರಿಗೂ ತಿಳಿಸ್ಕೊಡ್ತಾ ಇದ್ದೀನಿ.
ಸರ್, ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಈ ರೀತಿ ತಾಲೂಕು ಅಧ್ಯಕ್ಷ ಬದಲಾವಣೆ,
ಲೋಕಸಭಾ ಚುನಾವಣೆಯಲ್ಲಿ ಇಲ್ಲಿ ಪಕ್ಷದ ಸಂಘಟನೆ ಆಗ್ತಾ ಇರಲಿಲ್ಲ. ಆದ್ದರಿಂದ ಇಲ್ಲಿ ಮತ್ತು ಮಾಲೂರಿನಲ್ಲಿ ಪಕ್ಷದ ಸಂಘಟನೆಗೋಸ್ಕರ ಪಕ್ಷದ ಅಧ್ಯಕ್ಷರುಗಳನ್ನು ಬದಲಾವಣೆ ಮಾಡಿದ್ದಾರೆ.
ಈ ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷ ಮೂರನೇ ಸ್ಥಾನದಲ್ಲಿರುವಂಥದ್ದು. ಈಗ ಮುಂದಿನ ದಿನಗಳಲ್ಲಿ ತಾವು ಅಧ್ಯಕ್ಷ ಆಗಿದ್ದೀರಾ, ಯಾವ ರೀತಿ ಮುಂದಿನ ನೋಡಿ?
ಬಿ ತಾಲೂಕಿನಲ್ಲಿ ಬಿ ಜೆ ಪಿ ಮೊದಲ ಒಂದು ಸ್ಥಾನಕ್ಕೆ ಬರುತ್ತೆ. ಇದು ಎಲ್ರಿಗೂ ಮನಮಾತಾಗಿದೆ. ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಭಾರತಕ್ಕೆ ಮೋದಿಜಿಯವರು, ದೇಶಕ್ಕೆ ಬಿ ಜೆ ಪಿ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಎಲ್ಲರೂ ನಮ್ಮ ಜೊತೆ ಕರ್ಕೊಂಡು ಹೋಗೋದಕ್ಕೆ ಇಚ್ಛೆ ಪಡ್ತೀವಿ.
ಲೋಕಸಭಾ ಚುನಾವಣೆ ಹತ್ತಿರ ಬರ್ತಾಯಿದೆ ಸರ್, ಅಧಿಕೃತವಾಗಿ ದಿನಾಂಕ ಘೋಷಣೆ ಆಗಬೇಕು, ಯಾವ ರೀತಿ ಸಿದ್ಧತೆಗಳು ನಡೆದಿದೆ? ಈಗ ತಮ್ಮನ್ನು ಈಗ ಲೋಕಸಭಾ ಚುನಾವಣಾ ಸಂದರ್ಭದಲ್ಲೇ ತಾಲೂಕು ಅಧ್ಯಕ್ಷರನ್ನ ಘೋಷಣೆ ಮಾಡಿದ್ದಾರೆ.
ಈಗ ಭಾರತ ದೇಶದಲ್ಲಿ ನಮ್ಮ ಒಂದು ಕೋಲಾರ ಕ್ಷೇತ್ರದಲ್ಲಿ ನಾವು ಪ್ರಗತಿಯತ್ತ ಸಾಗಿದ್ದೀವಿ. ಎಲ್ಲರೂ ಈ ಒಂದು ವಿಕಸಿತ ಭಾರತ ಅನ್ನೋ ಒಂದು ಕಾರ್ಯಕ್ರಮದೊಂದಿಗೆ ಪ್ರತಿಯೊಬ್ಬ ಜನರ ಮನ ಮನಕ್ಕೂ ಮುಟ್ಟಿದ್ದೀವಿ ನಾವು. ಎಲ್ಲರೂ ನಮ್ಮ ಜೊತೆಗೆ ಇರ್ತಾರೆ ಅಂತ ಆಶಿಸ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀವಿ. ಮೋದಿಜಿಯವರು ಕೊಟ್ಟಂಥ ಕಾರ್ಯಕ್ರಮಗಳು ಇಡೀ ವಿಶ್ವ ಮೆಚ್ಚುವಂಥ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಅದರ ಒಂದು ಮುಖಾಂತರವಾಗಿ ನಾವು ಓಟನ್ನು ಪಡೆಯೋದಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ.